ನಿಮ್ಮ ಪರವಾಗಿ, ಕರ್ನಾಟಕದ ಪರವಾಗಿ ಬಾಯಿ ಬಿಟ್ಟಿದ್ದಾರ? ತುಟಿ ತುಟಿ ಅಂಟಿಸ್ಕೊಂಡು ಕೂತಿರ್ತಿದ್ರು ಯಾವಾಗ. ಅಯ್ಯೋ, ಪಾರ್ಲಿಮೆಂಟ್ಗೆ ಹೋಯ್ತಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ, ಪಾರ್ಲಿಮೆಂಟ್ಗೆ ಹೋಯ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಇಂಥವ್ರನ್ನ ಮತ್ತೆ ಗೆಲ್ಲಿಸಿ ಕಳಿಸ್ಬೇಕಾ? ಅವರು ಬಿಜೆಪಿಯವರು ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ. ನಿನ್ ಕೈಲಿ ಆಗಲ್ಲ ಬಿಡಪ್ಪ, ನೀ ಸೋತ್ಬಿಡ್ತೀಯ ಅಂತೇಳಿ ಕೈ ಕಾಲು ಕಟ್ಟಿಕೊಂಡು ಯಡಿಯೂರಪ್ಪನಿಗೆ ಅವ್ರ ಹೆಂಡತಿ ಟಿಕೆಟ್ ತಗೊಂಡಿದ್ದಾರೆ, ಗಾಯತ್ರಿ ಸಿದ್ದೇಶ್. ಈ ಸಿದ್ದೇಶೇ ಮಾತಾಡ್ಲಿಲ್ಲ ಅಂತಂದ್ರೆ ಪಾಪ ಯಮ್ಮ ಅಡಿಗೆ ಮಾಡ್ಕೊಂಡಿದ್ದವರು ಮಾಡ್ತಾರ ಹೇಳಿ? ನೀವೇ ಹೇಳಿ. ಹೊರಗೆ ಬಂದಿರಲಿಲ್ವಂತೆ. ನೋಡಿ, ನಮ್ಮ ರಾಮಪ್ಪ ಹೇಳ್ತಾ ಇದ್ದಾರೆ, ಹೊರಗಡೆನೆ ಬಂದಿರಲಿಲ್ಲ. ಅಂಥವ್ರಿಗೆ ಟಿಕೆಟ್ ಕೊಟ್ಟಿದಾರಲ್ಲ ಬಿಜೆಪಿಯವರು. ಈ ಬಿಜೆಪಿಯವರಿಗೆ ಸೋಲ್ತೀವಿ ಅಂತ ಗೊತ್ತಾಗ್ಬಿಟ್ಟದೆ. ಅದಕ್ಕೆ ಸಿದ್ದೇಶ್ವರಿಗೆ ಟಿಕೆಟ್ ಕೊಡಲಿಲ್ಲ, ಸೋತ್ಬಿಡ್ತಾರೆ ಅಂತೇಳಿ. ಆಮೇಲೆ ಇಡೀ ರಾಜ್ಯದಲ್ಲಿ 12 ಜನ ಬದಲಾವಣೆ ಮಾಡಿದ್ರು. ಗೆಲ್ತೀವಿ ಏನಾಗಿದ್ರೆ ಯಾಕೆ ಮಾಡಿ ಅದು 12 ಜನಕ್ಕೆ ಬದಲಾವಣೆ ಮಾಡಿದ್ರು? ಗೆಲ್ತೀವಿ ಏನಾಗಿದ್ರೆ 12 ಜನಕ್ಕೆ ಬದಲಾವಣೆ ಮಾಡಿದ್ರು ಇಡೀ ರಾಜ್ಯದಲ್ಲಿ. ಅಲ್ಲ, ಎಲ್ಲ ಸೋಲ್ತಾರೆ ಅಂತ ಬದಲಾವಣೆ ಮಾಡಿದ್ರು, ಸೋಲ್ತಾರೆ ಅಂತ ಬದಲಾವಣೆ ಮಾಡಿದ್ರು. ಇಡೀ ದೇಶದಲ್ಲಿ 100 ಜನರಿಗೂ ಹೆಚ್ಚು ಜನರಿಗೆ ಸಿಟ್ಟಿಂಗ್ ಎಂಪಿಗಳಿಗೆ ಬದಲಾವಣೆ ಮಾಡಿದ್ರು. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ, there is a strong anti incumbency against the sitting MP. Strong anti incumbency against sitting MP. ಗೊತ್ತಾಯ್ತಾ? ಈ ಎಲ್ಲ ಈಗ ಎಂಪಿಗಳು ಏನಿದ್ದಾರೆ ಅವರ ವಿರುದ್ಧ ವಿರೋಧ ಅಲೆ ಇದೆ, ಆಡಳಿತದ ವಿರೋಧಿ ಅಲೆ ಇದೆ. ಅದಕ್ಕೋಸ್ಕರ ಈ ಸಾರಿ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಪ್ರಧಾನಮಂತ್ರಿ ಆಗಲ್ಲ. ಸೋಲದು ಗ್ಯಾರಂಟಿ ಬಿಜೆಪಿ. ಗೊತ್ತಾಯ್ತಾ? ಸೋಲದು ಗ್ಯಾರಂಟಿ. ಅದಕ್ಕೆ ಸೋಲ್ತೀವಿ ಅಂತ ಗೊತ್ತಾಗ್ಬಿಟ್ಟದೆ ನರೇಂದ್ರ ಮೋದಿ ಅವರಿಗೆ. ಅದಕ್ಕೆ ಹತಾಶರಾಗಿ, ಡೆಸ್ಪರೇಟ್ ಆಗಿ ಬಾಯಿ ಬಂದಂತೆ ಮಾತಾಡ್ತಾರೆ.
ಅದರಿಂದ ಅವರಿಗೆ ಗೊತ್ತಾಗ್ಬಿಟ್ಟದೆ, ಸೋಲ್ತೀವಿ ಅಂತ ಗೊತ್ತಾಗ್ಬಿಟ್ಟದೆ. ಈಗ ಯಾರೋ ಇಲ್ಲಿ ಕೆಲವರು ಚೀಟಿ ಬರ್ಕೊಟ್ಟಿದ್ದಾರೆ, ಕೊಂಡಜ್ಜಿ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ದಾರೆ. ಕೊಂಡಜ್ಜಿ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ, ಅದನ್ನು ಮಾಡ್ಕೋಣ. ಆಮೇಲೆ ಅಗಸನಕಟ್ಟೆ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಮಾಡ್ಕೊಳ್ಳೋಣ. ನಮ್ಮ ಸರ್ಕಾರ ಇರೋವರೆಗೆ ನಾವು ಏನು ಹೇಳ್ತೀವಿ ಅದು ಮಾಡ್ತೀವಿ. ಆಮೇಲೆ ನಾವು ಈ ಸಾರಿ ಗೆಲ್ಲೋದು 100ಕ್ಕೆ 100 ಗ್ಯಾರಂಟಿ. ನಾನು ಇದಕ್ಕೆ ಹೋಗಿದ್ದೆ, ಎಂತದು ಹೊನ್ನಾಳಿಗೆ ಹೋಗಿದ್ದೆ, ನಿನ್ನೆ ದಾವಣಗೆರೆಯಲ್ಲಿದ್ದೆ, ಈಗ ಹರಿಹರಕ್ಕೆ ಬಂದಿದ್ದೀನಿ. ಎರಡೂ ಕಡೆ ಜನಗಳ ಉತ್ಸಾಹ ನೋಡಿದ್ರೆ, ಅವರ ಪ್ರತಿಕ್ರಿಯೆ ನೋಡಿದ್ರೆ, ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನಮ್ಮ ಅಭ್ಯರ್ಥಿ ಗೆಲ್ಲೋದು. ಏನಪ್ಪ ಓಟ್ ಹಾಕ್ತಿರೋ ಇಲ್ಲ? ಓಟ್ ಹಾಕ್ತಿರೋ ಇಲ್ಲ? ಓಟ್ ಹಾಕ್ತೀರಿ. ಆಮೇಲೆ ನಮಗೆ ತೊಂದರೆ ಕೊಡಬೇಕು ಅಂತೇಳಿ ವಿನಯ್ ಕುಮಾರ್ ಅನ್ನೋರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ದಾರೆ. ನಮಗೆ ತೊಂದರೆ ಕೊಡಕ್ಕೆ ಅವ್ರು ಗೆಲ್ಲಲ್ಲ, ಅವ್ರು ಗೆಲ್ಲಲ್ಲ. ಯಾಕಂತಂದ್ರೆ ಬಿಜೆಪಿ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ. ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ? ಯಾರು? ಏ ತಳ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಶಾಮೀಲಾಗ್ಬಿಟ್ಟಿದ್ದಾರೆ. ಏ ಕೂತ್ಕೊಳ್ಳಿ, ಏನಿಲ್ಲ, ಕಂಬಳಿ ಹಾಕಕ್ ಬಂದವ್ರೆ, ಕೂತ್ಕೊಳ್ರಿ. ವಿನಯ್ ಕುಮಾರ್ ಅಂತೇಳಿ ಬಿಜೆಪಿ ಜೊತೆ ಸೇರ್ಕೊಂಡು ಪಾರ್ಲಿಮೆಂಟಿಗೆ ಇಂಡಿಪೆಂಡೆಂಟ್ ಆಗಿ ನಿಂತಿದ್ದಾರೆ. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಇಂಡಿಪೆಂಡೆಂಟ್ ಆಗಿ ನಿಂತಿದ್ದಾರೆ. ಅವನು 6 ತಿಂಗಳಲ್ಲಿ ನಮ್ಮ ಪಕ್ಷಕ್ಕೆ ಸೇರ್ಕೊಂಡ. ನಾನು ಹೇಳಿದೆ, ಈ ಸಾರಿ ಬೇಡಪ್ಪ, ಮುಂದಿನ ಸಾರಿ ಎಲ್ಲರೂ ಕೊಡೋಣ, ನಿನಗೆ ಏನಾದ್ರು ಸಹಾಯ ಮಾಡೋಣ ಅಂತ ಹೇಳಿದೆ. ಕೇಳಲಿಲ್ಲ. ನಾನು ನಿರಂಜನ ಸ್ವಾಮೀಜಿ ಕೇಳಿದ್ದೆ. ಆ ನಿರಂಜನ ಸ್ವಾಮೀಜಿಯವರು ಕರ್ಕೊಬಂದರು ನಮ್ಮ ಮನೆಗೆ ವಿನಯ್ ಕುಮಾರ್ಗೆ. ನಾನು ಹೇಳಿದೆ, ನೋಡಪ್ಪ, ನಿನಗೇನಾದ್ರು ಸಹಾಯ ಮಾಡೋಣ ಮುಂದೆ, ಯಾಕೆ ಸುಮ್ಮನೆ ಬಿಜೆಪಿಯವ್ರ ಕೆಲ್ಸಕ್ಕೆ ನಿಂತ್ಕೊಂಡಿದ್ಯಾ, ಬೇಡ ನಿಂತ್ಕೊಬೇಡ ಅಂತ ಹೇಳಿದೆ. ಒಪ್ಕೊಂಡ. ಆಯ್ತು, ಮುಂದೆ ಏನಾದ್ರು ಮಾಡಿ ಸರ್, ನನಗೆ, ನಾನು ಇರಲ್ಲ ಅಂತ ಹೇಳ್ದ. ನಮ್ಮ SS ಮಲ್ಲಿಕಾರ್ಜುನರು ಕೂಡ ಬಂದಿದ್ರು ಜೊತೆಯಲ್ಲಿ, ಶ್ರೀನಿವಾಸ್ ಕೂಡ ಬಂದಿದ್ರು. ಏನ್ರಿ ಶ್ರೀನಿವಾಸ್, ಒಪ್ಕೊಂಡ ಇಲ್ಲ? ಜೋರಾಗಿ ಹೇಳ್ರಿ.
ಒಪ್ಕೊಂಡು ಶಾಲಾ ಹಾಕಿಸ್ಕೊಂಡು ನನ್ನ ಕೈಲಿ ಇರೋದಿಲ್ಲ ಅಂತ ಹೇಳಿ ಬರ್ತಾ ಬರ್ತಾ ಬರ್ತಾನೆ ಬದಲಾವಣೆ ಆಗ್ಬಿಟ್ನಲ್ಲ, ಇವ್ರಿಗೆ ಓಟ್ ಹಾಕ್ಬೇಕಾ ಹೇಳಿ ನೋಡೋಣ ನೀವೇ. ಕರ್ನಾಟಕದಲ್ಲಿ ನಾನ್ ಬೇಕಾ, ವಿನಯ್ ಕುಮಾರ್ ಬೇಕಾ? ನೀವು ತಿಳ್ಕೋಬೇಕು, ಕಾಂಗ್ರೆಸ್ ಅಭ್ಯರ್ಥಿ ಅವರು ನಿಂತಿದ್ದಾರೆ, ಆದರೆ ನಾನೇ ಚುನಾವಣೆ ನಿಂತಿದ್ದೀನಿ ಅಂತ ಹೇಳಿ ತಿಳ್ಕೋಬೇಕಾಗ್ತದೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಕೊಡ್ತಕ್ಕಂಥ ಓಟು siddaramaiah ನಿಗೆ ಕೊಟ್ಟಾಗ ಆಗ್ತದೆ. ಕೊಡ್ತೀರಿ ಅಲ್ವಾ? ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ? ನನಗೆ ಶಕ್ತಿ ಕೊಡ್ತೀರಿ ಅಲ್ವಾ? ದಯಮಾಡಿ 7ನೇ ತಾರೀಕು ಮತಗಟ್ಟೆಗೆ ಹೋಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಅವರನ್ನ ಲೋಕಸಭೆಗೆ ಕಳಿಸಿಕೊಡೋದು. ನಮ್ಮ ಅಭ್ಯರ್ಥಿ ವಿದ್ಯಾವಂತೆ, ವಿದ್ಯಾವಂತೆ, ನಿಮ್ಮ ಪರವಾಗಿ ಮಾತನಾಡ್ತಕ್ಕಂಥ ಶಕ್ತಿ ಇದೆ. ಪಾರ್ಲಿಮೆಂಟ್ನಲ್ಲಿ ನಿಮ್ಮ ಪರವಾಗಿ ಮಾತಾಡ್ತಾರೆ, ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಹೇಳ್ತಾರೆ, ಹೋರಾಟ ಮಾಡ್ತಕ್ಕಂಥ ಶಕ್ತಿ ಇದೆ. ಅದಕ್ಕೋಸ್ಕರ ನಮ್ಮ ಅಭ್ಯರ್ಥಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ. 7ನೇ ತಾರೀಕು ಮರೆಯದೆ ಹಸ್ತದ ಗುರುತಿಗೆ ಓಟ್ ಹಾಕಿ, ಹಸ್ತದ ಗುರುತಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು. ಅವ್ರು ಗೆಲ್ಸಿದ್ರೆ, ಅವ್ರು ಗೆದ್ದರೆ ನಾನೇ ಗೆದ್ದಾಗ ಆಗ್ತದೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.